Hello friends, ಎಲ್ಲರಿಗೂ ನಮಸ್ಕಾರ. Welcome to my channel. Friends, ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಇವಾಗ ನೋಡಿ, ನಾನು ಒಂದು ಕಪ್ಪು ಹೆಸರುಬೇಳೆ ತೊಗೊಂಡಿದ್ದೀನಿ. ಇವಾಗ ಆಲ್ಮೋಸ್ಟ್ ಬೇ ನಮಗೆ ಬೇಸಿಗೆ ಶುರುವಾಗಿದೆ, ತುಂಬ ಬಿಸಿಲು. ಅದಕ್ಕೆ ಏನಾದರೂ ನಾವು ತಂಪಾಗಿರೋದನ್ನು ತಿನ್ನಬೇಕು ಅಂತ ಅನಿಸುತ್ತಲ್ವ? ಈ ಬೇಸಿಗೆಗೆ ಸೆಕೆಗೆ ಏನಾದರೂ ನಮಗೆ ತಂಪಾಗಿರೋದು ಬೇಕು ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಾವು ಅಟ್ಲ ಯಾವುದಾದ್ರೂ ಒಂದೊಂದು ದಿನದಲ್ಲಿ ಒಂದೊಂದು ಮಾಡ್ಕೋಬೋದಲ್ವ, ಅದು ಹೆಲ್ದಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಇವಾಗ ನೋಡಿ, ಒಂದು ಕಪ್ಪು ಹೆಸರುಬೇಳೆ ತೊಗೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಒಂದು ಎರಡು ಸರಿ ತೊಳ್ಕೊಂಡು ಧೂಳೆಲ್ಲ ಇರುತ್ತಲ್ವ, ಸೊ ಅದನ್ನು ನೀರು ತೆಗೆದ್ಬಿಟ್ಟು ಮತ್ತೆ ಒಂದು ಅರ್ಧ ಕಪ್ಪಷ್ಟು ನೀರು ಸೇರಿಸ್ಕೊತೀನಿ. ನೀರೇನು ನಮಗೆ ಕಡಿಮೆನೇ ಸಾಕಾಗುತ್ತೆ, ಸ್ವಲ್ಪ ಅದು ಎಷ್ಟು ಬೇಯಬೇಕು. ಈಗ ನೋಡಿ, ಈ ಥರ ನಾವು ಒಂದು ಪಾತ್ರೆಲ್ಲ ಹಾಕಿಟ್ರೆ ನಮಗೆ ಕುಕ್ಕರಲ್ಲಿ ಮೇಲೆ ಬರುತ್ತಲ್ವ, ಆ ಥರ ಎಲ್ಲ ಆಗಲ್ಲ. ಅದಕ್ಕೋಸ್ಕರ ಈ ಥರ ಬೇಳೆ ಎಲ್ಲ ಬೇಯಿಸಿದ್ರೆ ಇದು ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಇದು ಹೆಸರುಬೇಳೆ ಬೇಗ ಬೆಂದೋಗುತ್ತೆ, ಒಂದು ಎರಡರಿಂದ ಮೂರು ಕೂಗಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ಅಷ್ಟರಲ್ಲಿ ಒಂದು ಪುಡಿ ಮಾಡ್ಕೊಳ್ಳೋಣ. ಇದು ನಾನು ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ಒಂದು ಅರ್ಧದಷ್ಟು ಒಣ ಕೊಬ್ಬರಿ ಇದೆ, ಅದರಲ್ಲಿ ಅಷ್ಟು ಬೇಡ. ಅದು ಈಗ ಅರ್ಧ ಒಣ ಕೊಬ್ಬರಿ ಇದೆಯಲ್ವಾ, ಅದರಲ್ಲಿ ಅದರಲ್ಲಿ ಅರ್ಧ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ನಾನು ನೋಡಿ ಈ ಥರ ತೆಳುವಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆಯಲ್ಲ. ಇವಾಗ ನೀವು ಬೇಕಾದರೆ ತುರಿಯೋದಾದರೆ ತುರ್ಕೊಂಡ್ರೆ ಇನ್ನೂ ಈಸಿಯಾಗಿ ಆಗುತ್ತೆ. ನನಗೆ ಇದು ಈಸಿ ಅನಿಸುತ್ತೆ ನಾನು ಕಟ್ ಮಾಡಿ ಹಾಕ್ಕೊಳ್ಳೋದು. ಹಾಗಾಗಿ ಒಂದು ಆರು ಬಾದಾಮಿ, ಇವನ್ ಬಾದಾಮಿ ಆದರೂ ಪರವಾಗಿಲ್ಲ, ಗೋಡಂಬಿ ಆದರೂ ಸೇರಿಸ್ಕೊಳ್ಳಿ. ನೋಡಿ, ಎರಡು ಸ್ಪೂನಷ್ಟು ಗಸಗಸೆ, ಗಸಗಸೆ ನಾನು ಹುರಿದಿಟ್ಕೊಂಡಿರ್ತೀನಿ, ಈ ಥರ ಅರ್ಜೆಂಟಿಗೆ ಬೇಕಾಗುತ್ತಲ್ವ ಅಂತ ಹೇಳಿ. ಒಂದು ನಾಲ್ಕು ಏಲಕ್ಕಿ ಸೇರಿಸ್ಕೊಂಡಿದ್ದೀನಿ. ಗಸಗಸೆ ಹುರಿದ್ರೇ ಅದು ಟೇಸ್ಟ್ ಬರೋದು, ಮತ್ತು ನೀವು ಹುರಿದೇನೆ ಹಾಕೊಳ್ಳೋಕೆ ಹೋಗಬೇಡಿ. ಈ ಥರ ತರಿ ತರಿಯಾಗಿ. ಮತ್ತು ನಾನು ಒಣಕೊಬ್ಬರಿನ ಅದನ್ನೇನು ಬಿಸಿ ಮಾಡ್ಕೊಂಡಿಲ್ಲ, ಅದು ಹೇಗಿತ್ತಲ್ವ ಹಾಗೆ ಸೇರಿಸ್ಕೊಂಡಿದ್ದೀನಿ. ಅದು ಬಿಸಿ ಮಾಡಿದ್ರೆ ಅದು ಫ್ಲೇವರ್ ಚೇಂಜ್ ಆಗುತ್ತೆ, ಅದಕ್ಕೋಸ್ಕರ ಬೇಡ. ಹಾಗಾಗಿ ಈಗ ನಾನು ಏನು ತೋರಿಸಿದ್ದೀನಿ ಇದೇ ಥರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ನೋಡಿ, ಇದು ಕುಕ್ಕರ್ ಒಂದು ಮೂರು ಕೂಗಿಸ್ಕೊಂಡೆ, ಮೂರಕ್ಕೆ ಚೆನ್ನಾಗಿ ಬೆಂದೋಗಿರುತ್ತೆ. ಸ್ವಲ್ಪ ತಣ್ಣಗಾದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ. ನೋಡಿ, ಸೌಟಲ್ಲಿ ಒಂದು ಎರಡು ಸತಿ ಈ ಥರ ತಿರುಗಿಸ್ಬಿಟ್ರೆ ಸಾಕು, ಅಷ್ಟೇ. ಅಷ್ಟು ತಿರುಗಿಸೋ ಅಷ್ಟರಲ್ಲೇ ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಳುತ್ತೆ. ಈಗ ಅದು ಪಾಯ್ ನಾನು ಪಾಯಸ ಮಾಡೋದ್ರಿಂದ ಇದೇ ಥರ ಇರಬೇಕು, ಇಲ್ಲಾಂದರೆ ಕಾಳು ಕಾಳು ಥರ ಸಿಕ್ಕಿದ್ರೆ ಅದೊಂಥರ ಬೇರೆ ಟೇಸ್ಟ್ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಬೇಯಕ್ಕಂತಲೇ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಈಗ ಇದನ್ನು ನಿಮ್ಗೆ ಎಷ್ಟು ಬೇಕು, ಇವನ್ ಜಾಸ್ತಿ ನೀವು ಮಾಡ್ಕೊತೀನಿ ಅಂದರೆ ಎಲ್ಲನೂ ಹಾಕ್ಕೊಳ್ಳಿ. ನಾನು ಒಂದು ಸ್ವಲ್ಪ ಇಟ್ಕೊಂಡು ಅದನ್ನು ನಾನು ರಸಂ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ರಸಂ ಮಾಡಿದ್ರೆ ಟೇಸ್ಟು ಬೇರೆ ಥರನೇ ಇರುತ್ತೆ, ಡಿಫ್ರೆಂಟಾಗಿರುತ್ತೆ. ಸ್ವಲ್ಪ ಉಳಿಸ್ಕೊಂಡಿದ್ದೀನಿ ಅಷ್ಟೇ. ಒಂದು ನೋಡಿ ಹಾಕ್ಕೊಂಡು ಬೆಲ್ಲ, ಇದು ಬಿಲ್ ಬೆಲ್ಲನೂ ಅಷ್ಟೇ ನಾನು ಕರಗಿಸಿ ಇಟ್ಕೊಂಡಿರ್ತೀನಿ, ಮನೇಲಿ ಇರುತ್ತಲ್ವ, ಹಾಗಾಗಿ ಈಸಿ ಆಗುತ್ತೆ. ಈ ಥರ ಸ್ವೀಟ್ಸ್ ಎಲ್ಲ ಮಾಡಿದಾಗ ಬೇಗ ನಮಗೆ ನೋಡಿ ಒಂದು ಐದು ನಿಮಿಷದಲ್ಲಿ ಆಗಿಬಿಡುತ್ತಲ್ವ. ಹಾಗಾಗಿ ಬೆಲ್ಲನೂ ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಬೆಲ್ಲ ಸೇರಿಸ್ಕೋಬೋದು. ಈಗ ಟೇಸ್ಟ್ ನೋಡಿಬಿಟ್ಟು ನಿಮಗೆ ಇಷ್ಟೇ ಬೇಕು ಅಂತ ಏನೂ ಇಲ್ಲ. ನಾನು ಬೆಲ್ಲ ನನಗೆ ನನಗೆ ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ನಾನು ಸೇರಿಸ್ಕೊಂಡಿದ್ದೀನಿ. ಮತ್ತು ನೀರು ಸ್ವಲ್ಪ ತೆಳ್ಳಗೆ ಮಾಡ್ತಾ ಇರೋದ್ರಿಂದ ಇದು ಗಟ್ಟಿಗೇನೂ ಇರಲ್ಲ, ತುಂಬ ನೀರು ಥರ ಇರುತ್ತೆ. ಹಾಗಾಗಿ ನಾನು ಸ್ವಲ್ಪ ನೀರನ್ನು ಜಾಸ್ತಿ ಸೇರಿಸ್ಕೊಂಡಿದ್ದೀನಿ. ನೋಡಿ, ಇವಾಗ ಕನ್ಸಿಸ್ಟೆನ್ಸಿ ಗೊತ್ತಾಗ್ತಾ ಇದೆಯಲ್ವ. ಈ ಹದದಲ್ಲಿ ನಾನು ಸ್ವಲ್ಪ ಕುದಿ ಬರಲಿ. ಒಂದು ಕುದಿ ಬಂದ ತಕ್ಷಣವೇ ನಾನು ಏನು ಪುಡಿ ಮಾಡಿಟ್ಕೊಂಡಿದ್ದೀನಲ್ವ, ಒಣಕೊಬ್ಬರಿ ಮತ್ತು ಗಸಗಸೆ ಬಾದಾಮಿ ಎಲ್ಲ ಪುಡಿ ಮಾಡಿಟ್ಕೊಂಡಿದ್ದೀನಲ್ಲ, ಆ ಪುಡಿ ಹಾಕ್ಬಿಟ್ಟು ನಾನು ಇದಕ್ಕೆ ನೀರು ಮಿಕ್ಸ್ ಮಾಡಿಲ್ಲ. ನೀರು ಮಿಕ್ಸ್ ಮಾಡಿದ್ರೆ ಅದು ಗ್ರೇವಿ ಥರ ಬರುತ್ತೆ. ಹಾಗಾಗಿ ಇದನ್ನು ನಾನು ಡ್ರೈ ಪೌಡರೇ ಮಾಡ್ಕೊಂಡಿದ್ದೀನಿ. ಇದು ಬೇರೆ ಥರನೇ, ಅಂದರೆ ಡಿಫ್ರೆಂಟಾಗಿರುತ್ತೆ, ಟೇಸ್ಟು ತುಂಬಾ ಡಿಫ್ರೆಂಟಾಗಿರುತ್ತೆ. ಹಾಗಾಗಿ ಇದನ್ನು ಒಂದು ಮೆಥಡು ನೀವು ಒಂದ್ಸರಿ ಟ್ರೈ ಮಾಡಿ.
ನೋಡಿ ಕುದೀತಾ ಇದೆಯಲ್ವ, ಕುದಿಯೋದಕ್ಕೆ ಹಾಕಿದ್ರೆ ಅದು ಏನು ನಾನು ಪುಡಿ ಮಾಡ್ಕೊಂಡಿದ್ದೀನಲ್ಲ, ಪುಡಿ ಹಾಕ್ಬಿಟ್ಟು ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟೇನ ಆಗಲ್ಲ. ಆಗ ಒಂದು ಎರಡು ಸತಿ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅದು ಕ್ಲೀನಾಗಿ ಎಲ್ಲ ಬಿಟ್ಕೊಂಡು ಮತ್ತು ತಿಕ್ನೆಸ್ ಬರುತ್ತೆ. ಈಗ ನಾನು ಎಷ್ಟು ನೀರು ಹಾಕಿದ್ದೆ ಆವಾಗ ಇದು ಹಾಕಿದ ತಕ್ಷಣ ನೋಡಿ ಗೊತ್ತಾಗ್ತಾ ಇದೆಯಲ್ಲ, ಅದ ಈ ಥರ ಗಟ್ಟಿ ಬರುತ್ತೆ. ಈ ಹದದಲ್ಲಿ ಇನ್ನೂ ಸ್ವಲ್ಪ ನೀರು ಬೇಕಾದರೆ ಸೇರಿಸ್ಕೋಬೋದು, ಬೇಡ ಅಂದರೆ ನಮಗೆ ಈ ಇದೇ ಇಷ್ಟೇ ಸಾಕಾಗುತ್ತೆ. ಇವಾಗ ನೋಡಿ ನಾನು ಬೇರೆ ನಾನು ಹಾಲು ಮತ್ತು ಅದನ್ನೇನು ಯೂಸ್ ಮಾಡ್ಕೊಂಡಿಲ್ಲ, ನಾನು ಸಿಂಪಲಾಗಿ ಇಷ್ಟರಲ್ಲೇ ಮಾಡ್ತಾಯಿದ್ದೀನಿ. ಇದಕ್ಕೆ ನೀವು ಕಡಲೆಬೇಳೆ ನೆನೆಸ್ಕೊಂಡು ನೀವು ಕಡಲೆಬೇಳೆನೂ ಹಾಕೋಬೋದು, ಅದೊಂದು ಅದು ಚೆನ್ನಾಗಿರುತ್ತೆ ಟೇಸ್ಟು. ನಾನು ಅದೆಲ್ಲ ಏನು ಹಾಕದೇನೆ ಇದು ನಮಗೆ ನೀರು ಥರ ಇರಬೇಕಲ್ವ, ಈಗ ಕುಡಿಯೋಕ್ಕೆ ನಮಗೆ ಲೋಟದಲ್ಲಿ ಹಾಕೊಂಡು ಕುಡಿತಾ ಇದ್ದರೆ ಆ ಬಿಸಿಲಿಗೆ ತುಂಬ ತಂಪಾಗಿರುತ್ತೆ. ಅದಕ್ಕೋಸ್ಕರ ನಾನು ಈ ಹದದಲ್ಲೇ ಮಾಡ್ತಾಯಿದ್ದೀನಿ. ನೋಡಿ ಅದು ಒಂದು ಕುದಿ ಬಂದ ತಕ್ಷಣ ಆಫ್ ಮಾಡಬೇಕಷ್ಟೇ, ಜಾಸ್ತಿ ಕುದಿಸೋದೇನು ಬೇಡ. ಸ್ವಲ್ಪ ತುಪ್ಪದಲ್ಲಿ ನಿಮಗೆ ಇದು ಡ್ರೈ ಫ್ರೂಟ್ಸ್ ಆಪ್ಷನಲ್, ಇದು ಏನಿರುತ್ತೆ ಮನೇಲಿ ಅದನ್ನು ಯೂಸ್ ಮಾಡ್ಕೊಳ್ಳಿ. ದ್ರಾಕ್ಷಿ, ಗೋಡಂಬಿ ಮತ್ತು ಇದು ಬಾದಾಮಿ ಏನಿರುತ್ತೆ ಇದು ಆಪ್ಷನಲ್ಲು. ಇದನ್ನು ಸ್ವಲ್ಪ ತುಪ್ಪದಲ್ಲಿ ಬಿಸಿ ಮಾಡಿಕೊಂಡು ಅಷ್ಟೇ, ನಾನು ಬೇರೆ ಎಕ್ಸ್ಟ್ರಾ ತುಪ್ಪ ಏನು ಹಾಕಲಿಲ್ಲ. ಸೊ ಇಲ್ಲೇನು ಹಾಕಿದ್ದೀನಿ ಇಷ್ಟೇ. ಇದು ಆಪ್ಷ್ ಬೇಡ ಅಂದರೆ ಇದನ್ನು ನೀವು ಸ್ಕಿಪ್ ಮಾಡ್ಕೋಬೋದು. ಫ್ರೆಂಡ್ಸು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಇದು. ಒಂದು ಸತಿ ನೀವು ಮಿಸ್ ಮಾಡ್ದೇ ಟ್ರೈ ಮಾಡಿ. ಈಗ ನಾನು ಮಾಡಿದ್ನಲ್ವ, ಅದು ಆಲ್ಮೋಸ್ಟ್ ಒಂದೇ ಟೈಮ್ಗೆ ಎಲ್ಲ ಖಾಲಿಯಾಗೋಯ್ತು. ನಿಮ್ಮ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಆದಷ್ಟು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಈ ಸಮ್ಮರ್ ಸೀಸನಲ್ಲಿ ವಾರದಲ್ಲಿ ಒಂದು ಎರಡು ದಿನ ಆದರೂ ನಾವು ಈ ಥರ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ದೇಹನೂ ತಂಪಾಗಿರುತ್ತೆ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. Thank you so much.